ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಿಮಗೆ ಕೆಲವೊಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಆ್ಯಪಲ್. ಆ್ಯಪಲ್ ಪ್ರತಿದಿನ ಒಂದು ಸೇಬು ತಿಂದರೆ ವೈದ್ಯರ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಫೈಬರ್, ವಿಟಮಿನ್ ಸಿ, ಪೊಟ್ಯಾಸಿಯಂ ಮುಂತಾದ ಹಲವಾರು ಪೋಷಕಾಂಶಗಳು ಕೂಡ ಇವೆ. ದಿನಾಲೂ ಒಂದು ಆ್ಯಪಲ್ ತಿಂದರೆ ಯಾವುದೇ ರೋಗ ಬರಲ್ಲ ಅಂತ ಕೂಡ ಹೇಳ್ತಾರೆ. ಆ್ಯಪಲ್ ಕಟ್ ಮಾಡಿದ ತಕ್ಷಣ ಏನಾಗುತ್ತೆ ಅಂತಂದರೆ ಕಪ್ಪಗಾಗುತ್ತೆ. ಸೊ ಕಪ್ಪಗಾಗಬಾರ್ದು ಅಂತಂತಂದರೆ ಒಂದು ಬೌಲಲ್ಲಿ ನೀರನ್ನು ತಗೊಳ್ಳಿ, ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಕಟ್ ಮಾಡಿರ್ತಕ್ಕಂಥ ನೀವು ಯಾವ ರೀತಿಯಲ್ಲಿ ಕಟ್ ಮಾಡ್ಕೊಂಡಿರ್ತೀರೋ ಸೇಬಣ್ಣ ಬೌಲಲ್ಲಿ ಉಪ್ಪು ಮತ್ತು ನೀರನ್ನು ಹಾಕ್ಕೊಂಡಿರ್ತೀವಿ ಅಲ್ವಾ, ಸೊ ಅದರಲ್ಲಿ ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ, ಯಾವ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು ಅನಿಸುತ್ತೋ ಆ ರೀತಿಯಲ್ಲಿ ಕಟ್ ಮಾಡಿಕೊಂಡು ಇವಾಗ ಉಪ್ಪು ಮತ್ತು ನೀರನ್ನು ಇಟ್ಕೊಂಡಿರ್ತೀವಿ ಅಲ್ವಾ, ಸೊ ಅದರಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಈ ರೀತಿಯಾಗಿ ಕಟ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಂದ್ರೆ ಆವಾಗಲೂ ತಿನ್ಬೋದು ಈಸಿಯಾಗಿ. ಹಾಗೆ ಕಪ್ಪು ಕೂಡ ಆಗಲ್ಲ. ಹಾಗೆ ಮಕ್ಕಳಿಗೆ ಡಬ್ಬಿಯಲ್ಲಿಯೂ ಕೂಡ ಹಾಕಿ ಕೊಡ್ಬೋದು. ಸೊ ಇದೇ ರೀತಿಯಲ್ಲಿ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಎರಡನೆಯ ಟಿಪ್ ಇದು, ಈರುಳ್ಳಿ ಸಿಪ್ಪೆಯನ್ನು ನೀವು ಬಿಸಾಕ್ತಾ ಇದ್ದೀರಾ, ಈ ಸಿಪ್ಪೆ ಬಿಸುಕುವ ಮುಂಚೆ ಈ ಟಿಪ್ಪನ್ನು ಒಂದ್ಸರಿ ಯೂಸ್ ಮಾಡಿ ನೋಡಿ, ತುಂಬಾ ಉಪಯೋಗಕಾರಿ. ಈರುಳ್ಳಿ ಸಿಪ್ಪೆಯಲ್ಲಿ ವಿಟಮಿನ್ ಸಿ ತುಂಬಾ ಹೇರಳವಾಗಿದೆ. ಇದು ವೈರಲ್ ಸೋಂಕನ್ನು ಕೂಡ ತಡೆಗಟ್ಟುತ್ತದೆ. ಈರುಳ್ಳಿ ಸಿಪ್ಪೆಯನ್ನು ಕೂದಲಿನ ಆರೈಕೆಗೂ ಕೂಡ ಬಳಸ್ಬೋದು. ನಿಮ್ಮ ಕೂದಲನ್ನು ಸೊಂಪಾಗಿ ಅಂದರೆ ಶೈನಿಂಗ್ ಬರಲು, ಹಾಗೆ ಕೂದಲು ಉದುರ್ತಾ ಇದ್ದರೆ ಇದನ್ನು ಕೂಡ ಸಿಪ್ಪೆಯನ್ನು ಬಳಸ್ಬೋದು. ನೈಸರ್ಗಿಕವಾಗಿ ಇದನ್ನು ಗೊಬ್ಬರವನ್ನಾಗಿಯೂ ಕೂಡ ಬಳಸ್ಬೋದು. ನಾವು ದಿನನಿತ್ಯ ಅಡುಗೆಯಲ್ಲಿ ಕೂಡ ಈರುಳ್ಳಿಯನ್ನು ಬಳಸ್ತಾ ಇರ್ತೀವಿ. ಅಂದರೆ ಪಲ್ಯಗಳಿಗೆ, ಆಮೇಲೆ ಸಾಂಬಾರಿಗೆಲ್ಲನೂ ಕೂಡ ಈರುಳ್ಳಿಯನ್ನು ಮಿಕ್ಸರ್ಗೆ ಹಾಕ್ಕೊಂಡು ಕೂಡ ಅದನ್ನು ಪೇಸ್ಟ್ ರೀತಿಯಲ್ಲಿ ಕೂಡ ನಾವು ಅದನ್ನು ಯೂಸ್ ಮಾಡ್ತೀವಿ. ಈರುಳ್ಳಿಯಲ್ಲಿ ಕ್ಯಾಲ್ಸಿಯಂ, ಪೊಟ್ಯಾಸಿಯಂ, ಮೆಗ್ನೀಸಿಯಂ, ಐರನ್ ಕಂಟೆಂಟ್ಗಳ ಅನ್ವಯ ಭಾಳಷ್ಟು ಇರುತ್ತೆ. ಅದಕ್ಕೆ ಗಿಡಗಳಿಗೆ ಹಾಕಿದರೂ ಕೂಡ ಅವು ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಒಂದು ಒಂದು ಸಾರಿ ಅಂದರೆ ವಾರಕ್ಕೆ ಒಂದು ಸಾರಿ ಈ ರೀತಿಯಾಗಿ ಮಾಡಿ ನೋಡಿ, ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೀತವೆ. ಈ ರೀತಿಯಾಗಿ ಒಂದು half an hour one hour ಈರುಳ್ಳಿ ಸಿಪ್ಪೆಯನ್ನು ಒಂದು ಬೌಲ್ ನೀರಿನಲ್ಲಿ ಹಾಕಿ ಇಟ್ಟರೆ ಈ ರೀತಿಯಾಗಿ ಕಲರ್ ಬರುತ್ತೆ. ಒನ್ ಅವರ್ ಅಥವಾ ಟೂ ಅವರ್ ಬಿಟ್ಟರೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ಮೂರನೇ ಟಿಪ್, ನಾವು ಶೇಂಗಾ ಹುರಿಯುವಾಗ ಏನಾಗುತ್ತೆ, ಒಂದೊಂದು ಸರಿ ಕೆಲವೊಂದು ಸರಿ ಹುರಿಯುವಾಗ ತುಂಬಾ ಕಪ್ಪಗಾಗ್ಬಿಡುತ್ತೆ. ಸೊ ಶೇಂಗಾ ಕಪ್ಪಗಾಗಬಾರ್ದು ಅಂತಂದರೆ ಒಂದು ಟಿಪ್ಪನ್ನು ಹೇಳ್ತೀನಿ. ಶೇಂಗಾ ಬೀಜನ ಹುರಿಯುವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ನೀರನ್ನು ಹಾಕೋಬೇಕು. ಅದರಲ್ಲಿ ಒಂದು ಸ್ಪೂನಷ್ಟು ನೀರನ್ನು ಹಾಕೋಬೇಕು. ಇವಾಗ ನಾನು ನೀರನ್ನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಹುರ್ಕೋಬೇಕು ಅಂತ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಒಲೆ ಮೇಲೆ ಒಂದು ಹಂಚನ್ನು ಇಟ್ಕೊಂಡಿದ್ದೀನಿ. ಹಂಚಿನ ಮೇಲೆ ಈಗ ಶೇಂಗಾನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಈ ರೀತಿ ಸ್ವಲ್ಪ ನೀರು ಹಾಕಿ ಹುರಿದ್ರೆ ಕಪ್ಪಗಾಗೋದಿಲ್ಲ, ಶೇಂಗಾ ಕೂಡ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ. ಈ ಟಿಪ್ಸನ್ನು ಕೂಡ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಒಂದು ಒಡೆದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ತುಂಬಾ ಕ್ರಿಸ್ಪಿಯಾಗಿ ಆಗುತ್ತೆ.
ನಾಲ್ಕನೇ ಟಿಪ್ ಇದು, ಅಡುಗೆ ಮನೆಯಲ್ಲಿ ಗ್ಯಾಸ್ ಇರುತ್ತೆ ಅಲ್ವಾ, ಸೊ ಗ್ಯಾಸ್ ಕಟ್ಟಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಆದರೂ ಕೂಡ ಒಂದೊಂದು ಟೈಮಲ್ಲಿ ಹಾಲು ಹಾಲಿಟ್ಟಿರ್ತೀವಿ, ಹಾಲು ಕೂಡ ಉಕ್ಕುತ್ತೆ. ಹಾಗೆ ಸಾಂಬಾರೆಲ್ಲನೂ ಕೂಡ ಇಟ್ಟು ಎಲ್ಲನೂ ಹೊರಗಡೆ ಹೋದರೆ ಬರಟಿಗೆನೇ ಉಕ್ಕುತ್ತೆ ಅಲ್ವಾ. ಸೊ ಆವಾಗ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಟಿಪ್ಪನ್ನು ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಗ್ಯಾಸ್ ಇರುತ್ತೆ ಅಲ್ವಾ, ಸೊ ಗ್ಯಾಸ್ ಒಳ ಒಲೆ ಇರುತ್ತಲ್ವ, ಒಲೆ ಕೆಳಗಡೆ ಆ ಕಡೆ ಒಂದು ಈ ಕಡೆ ಒಂದು ಪ್ಲೇಟನ್ನು ಇಟ್ಕೊಳ್ಳಿ. ಈಗ ಉಕ್ಕಿದ್ರೂ ಕೂಡ ಉಕ್ಕಿದ್ರೂ ಕೂಡ ಪ್ಲೇಟಲ್ಲಿಯೇ ಬೀಳುತ್ತೆ. ಇವಾಗ ಹಾಲು ಅಥವಾ ಸಾಂಬಾರು ಏನಾದರೂ ಉಕ್ಕಿದ್ರೂ ಕೂಡ ಆ ಪ್ಲೇಟಲ್ಲಿಯೇ ಬೀಳುತ್ತೆ. ಸೊ ಈಸಿಯಾಗಿ ಪ್ಲೇಟನ್ನು ತೆಗೆದು ನಾವು ಕ್ಲೀನಾಗಿ ಮಾಡ್ಕೋಬೋದು. ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಎರಡು ಒಲೆದು ಇತ್ತು ಗ್ಯಾಸು. ಸೊ ನಿಮ್ಮ ಹತ್ರ ಮೂರು ಮೂರು ಒಲೆದು ನಾಲ್ಕು ಒಲೆದು ಇತ್ತಂದರೆ ಈ ರೀತಿಯಾಗಿ ಸಣ್ಣ ಸಣ್ಣ ಪ್ಲೇಟ್ ಬರುತ್ತೆ ಅಲ್ವಾ, ಸೊ ಮೂರು ನಾಲ್ಕು ಪ್ಲೇಟನ್ನು ಇಟ್ಕೊಂಡು ಯೂಸ್ ಮಾಡಿ. ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗಿದೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.